ಚಿಕ್ಕೋನೆ, ನನ್ನ ಮಾತು ಕೇಳಪ್ಪ, ನನ್ನ ಮಾತು ಕೇಳುವ. ಮನೆಗೆ ಸಾವಿತ್ರಿ ಹೇಳ್ತಾವಳು, ನಿಮ್ಮಮ್ಮನು ಸಾವಿತ್ರಿ ಇಬ್ಬರು ಹೇಳ್ತಾವ್ರಪ್ಪ, ಬಾರೋ. ನಿಂಗೂ ಹೆಂಡ್ತಿ ಮಗನವನ್ನೆಲ್ಲ ನೋಡು. ರಾಮನು, ರಾಮು, ನಿಮ್ಮಪ್ಪನ ಮಾತಾಡ್ಸಪ್ಪ.
ಅಪ್ಪ ಬಾ ಮನೆ, ಬಾ ಮನೆ.
ಇಲ್ಲ, ನೀವ್ಯಾರೋ ನಂಗೆ ತಿಳಿದು ಓರಿ. ನೀವು ಯಾಕೆ ಹಿಂಗೆ ಪ್ರಾಣ ತಿಂತ ಇದ್ದೀರಾ? ಹಾಂ,
ದೊಡ್ಡವ್ರೆ ಬಿಡಿ ಮಾರಾರೆ, ಬಿಡಿ.
ಇಲ್ಲಮ್ಮ, ಇವ್ ನನ್ನ ಮಗನಮ್ಮ, ನನ್ನ ಮಗನ ಚಿಕ್ಕೋನ. ನಂಗೆ ಮೂರು ಜನ ಮಕ್ಕಳು, ಇಬ್ಬರು ಗಂಡು ಮಕ್ಕಳು, ಒಂದು ಹೆಣ್ಣು ಮಗುವ. ಇವ್ನು ಚಿಕ್ಕೋನಮ್ಮ, ನನ್ನ ಮಗನಮ್ಮ ಇವನು. ಚಿಕ್ಕೋನೆ, ಹೋಗ್ಬೇಡಪ್ಪ, ನನ್ನ ಮಾತು ಕೇಳುವ. ಚಿಕ್ಕೋನೆ ಬಾಪ, ಮನ್ಗೆ ಹೋಗೋಣ ಬಾರುವ, ನಾನು ನಿಮ್ಮ ಅಪ್ಪನು. ಚಿಕ್ಕೋನೆ, ಚಿಕ್ಕೋನೆ ಬಾರು ಹೋಗೋಣ.
ವೈ ಚಿಕ್ಕ, ನಿನ್ನ ಅಪ್ಪ ಅಂತ ಮಾರಾಯ ಇವರು, ಹೋಗು ಅವರ ಮನೆಗೆ. ಹಾ,
ಇವರೇ ನಮ್ಮ ಅಪ್ಪನು ನಮ್ಮ ಅಮ್ಮನು, ನೀನೇ ನಮ್ಮ ಅಣ್ಣು. ಯಾಕಂದ್ರೆ ನಿಮ್ಗೆ ಸಾಕಕ್ಕೆ ಕಷ್ಟ ಅಂತನಾ? ನಾನೇ ಎಲ್ಲ ಹೋಗಿ ದೂರ ಬದುಕಂತೀನಿ ಬಿಡು, ನಿಂಗೆ ಯಾಕೆ ಕಷ್ಟ?
ಅಯ್ಯೋ ಎಂತ ಮಾತಾಡ್ತೀಯ ಚಿಕ್ಕ? ಹಾ, ನನ್ನ ಸ್ವಂತ ಮಗ ಅನ್ಕೊಂಡಿದ್ದೇನೆ ಮಾರಾಯ ನಿನ್ನನ್ನ, ಹಂಗೆಲ್ಲ ಮಾತಾಡ್ಬೇಡ.
ಮತ್ತೆ ಯಾಕೆ ಇವ್ರ ಜೊತೆಗೆ ಹೋಗು ಹೋಗು ಅಂತ ಹೇಳ್ತಾ ಇರೋದು? ಹಾಂ,
ನಿನ್ನ ಅಪ್ಪ ಮಾರಾಯ ಅವರು, ಅಲ್ಲಿ ನಿಂತಿದೆಯಲ್ಲ ಪುಟ್ಟ ಮಗು, ಅದು ನಿನ್ನ ಮಗ.
ನಾಕಿನ್ನ ಮದ್ವೆನೇ ಆಗಿಲ್ಲ, ಮಗನಲ್ಲ ಅವನೇ. ನಾನು ಹೋಗಲ್ಲ ಇವ್ರ ಜೊತೆಗ.
ಚಿಕ್ಕೋನೆ, ನನ್ನ ಮಾತು ಕೇಳಪ್ಪ. ಲೇ ಲೇ ಚಿಕ್ಕೋನೆ,
ಲೇ ಚಿಕ್ಕೋನೆ, ಚಿಕ್ಕೋನೆ.
ನಿಂಗೆ ಬಿಡ್ತೀರಿ ನೀವು ಸರಿಯಾಗಿ. ನಮ್ಮ ಅಪ್ಪನಿಗೆ ಯಾಕೆ ಎಣ್ಣೆ ಕುಡ್ತಿರೋದು? ಹಾಂ, ಹೋಗು. ಅಪ್ಪ ಅಪ್ಪ ಅಂತ ನಾವಾಗಿಂದ ಬಡ್ಕೊಂತವನ ಅಪ್ಪ ಅಪ್ಪ ಅಂತ.
ಹಂಗೆಲ್ಲ ಅನ್ಬೇಡಪ್ಪ, ಅವ್ನು ನಿನ್ನ ಮಗನಲ್ಲ.
ನಂಗಿನ್ನ ಮದ್ವೆನೇ ಆಗಿಲ್ಲ ಅಂದ್ರೆ ಮಗನು ಮಗನು ಅಂತೀರ. ಹೋಗ್ರಿ ಇಲ್ಲಿಂದ. ಹಾ ಲಚ್ಚಿ, ಕಳ್ಸಿ ಇವ್ರನ್ನೆಲ್ಲ. ಏನಕ್ಕೆ ಬಂದಿರೋದು ಇವರೆಲ್ಲ?
ಚಿಕ್ಕ ಬಾ ಬಾ, ನನ್ನ ಮಾತು ಕೇಳೋದಿಲ್ಲ ನೀನು? ಹಾ, ನನ್ನ ಮಾತು ಕೇಳು ಮಾರಾಯ.
ನಾನು ಯಾರ ಮಾತು ಕೇಳಲ್ಲ, ನಾನು ಯಾರ ಜೊತೆಗೂ ಹೋಗಲ್ಲ. ನಮ್ಮೂರಿದೆ, ನಾನು ಇಲ್ಲೇ ಇರ್ತೀನಿ, ಇದೇ ನಮ್ಮ ಮನೆ.
ಚಿಕ್ಕನ ಅಣ್ಣ, ನಾನಣ್ಣ ಸಿಂಚನ, ಸರಸ್ವತಿ ಸರಸ್ವತಿ ಕೂಗ್ತಾವಳೆ ನಡಿಯೋಣ, ನಿನ್ ತಂಗಿ ಸರಸ್ವತಿ.
ಚಿಕ್ಕೋನೆ, ಸರಸ್ವತಮ್ಮನ್ಕ ಎರಡು ಅವಳಿ ಜೋಳಿ ಮಕ್ಕಳಾಗವೆ, ಒಂದು ಹೆಣ್ಣು ಒಂದು ಗಂಡು. ಬಾಪ ಹೋಗೋಣ.
ನಾನು ಬರಲ್ಲ ಅಂತಂದ್ರೆ ತಿರ್ಗಾ ಯಾಕ ನಮ್ಮ ಪ್ರಾಣ ಹಿಂಗೆ ತಿಂತ ಇದ್ದೀರಾ? ಹಾಂ,
ಏನಪ್ಪ ಸುರೇಶಪ್ಪ, ನೀನೇನಾದರೂ ಮಾಡಪ್ಪ, ನಮ್ಮ ಮಗನ ನಮ್ಮ ಜೊತೆ ಕಳ್ಸ್ಕೊಡಪ್ಪ, ಏನೋ ಮಾಡಪ್ಪ ನೀನೇ.
ಎಂತ ಮಾಡೋದು ಎಂತ, ನನಗೇನು ಅರ್ಥವಾಗುತ್ತಿಲ್ಲ ದೊಡ್ಡವರೇ, ಎಂತ ಮಾಡೋದು ಏನೋ. ಚಿಕ್ಕಣ್ಣ ನೀನು ಹೊರಡು ಆಯ್ತಾ? ಹಾ, ನಿನ್ನ ಅಪ್ಪ ಬಂದಿದ್ದಾನೆ, ನೀನು ಹೊರಡು. ಇಲ್ಲಿ ಇರುವುದು ಬೇಡ ಮಾರಾಯ, ನೀನು ಊಟ ಸಹ ಸರಿಯಾಗಿ ಮಾಡುವುದಿಲ್ಲ, ನಿನ್ನ ಆರೋಗ್ಯ ಕೆಡುತ್ತದೆ ದಿನೇ ದಿನೇ. ನೀನು ಹೊರಡು ನಿನ್ನ ಅಪ್ಪನ ಜೊತೆ.
ನಂಗೆ ಬೇಡ ಮೀನು ಊಟ ಎಲ್ಲ ನಾನು ತಿನ್ನಲ್ಲ, ಅನ್ನ ಸಾರು ತಿಂತೀನಿ.
ಅದೇ ಮಾರಾಯ ನಾನು ಹೇಳುತ್ತಿರುವುದು, ನಿನ್ನ ಅಪ್ಪನ ಜೊತೆ ನೀನು ಹೊರಡು ಮಾರಾಯ. ದೊಡ್ಡವ್ರೆ, ನಾನು ಕರೆದುಕೊಂಡು ಬರುತ್ತೇನೆ ಅವನನ್ನ, ಸಮಾಧಾನ ಮಾಡಿ ನೀವು ಸುಮ್ಮನಿರಿ.
ಸರಿನಪ್ಪ, ಅವನ್ಗ ಜ್ಞಾನ ಇದ್ರೆ ಬರಲ್ಲ ಅಂತಾನೆ, ಅವನ್ಗೆ ಪ್ರಜ್ಞೆ ತಪ್ಪಂಗೆ ಏನನ ಮಾಡಬೇಕಲ್ಲಪ್ಪ.
ಎಂತ ಮಾಡುವುದು ಮವ, ಏನು ಬೇಜಾರು ಮಾಡ್ಕೊಂಬೇಡ ಮವ. ಕೃಷ್ಣ ಏನಪ್ಪ ಈ ಟೈಮಾಗ ಹಂಗೆಲ್ಲ ಮಾತಾಡ್ತಾನೆ ಅಂತ. ಇವಾಗಿರೋ ಟೈಮ್ ನೋಡಿದ್ರೆ ಹಂಗೆ ಮಾಡೋದು ಗ್ಯಾರಂಟಿ. ಒಂದೇ ಒಂದು ಬಾಟ್ಲಿ ಎಣ್ಣೆ ಕುಡ್ಸ್ಬೇಡ ಮವ. ಇವಾಗ ಅವನಿಲ್ಲಿ ಮದಿ ತಗೋವನಂದ್ರೆ ಬೆಳಗ್ಗೆವರೆಗೂ ಎಚ್ಚರಿಕೆ ಆಗಲ್ಲ. ಊರ ಹೋದ್ಮೇಲೆ ಏನೋ ಮಾಡ್ತಾನೆ ನಾವ.
ಕೃಷ್ಣ, ಅವ್ನು ಕೊಡ್ತಿಲ್ಲ ಯಾವತ್ತು.
ಇವಾಗ ಏನು ಮಾಡೋಕ್ಕಾಗಲ್ಲ ಮವ, ಕುಡ್ಸೇಬೇಕು ನಾವು.
ಹ್ಞೂ, ಆಗಿದ್ದಾಗಲಿ ಏನು ಮಾಡ್ತೀಯ, ಪೂರ್ತಿ ಮುಳುಗ್ಬಿಟ್ಟಿದ್ದೀರಿ, ಏನು ಮಾಡೋಕ್ಕಾಗಲ್ಲ. ಸುರೇಶಪ್ಪ, ನೀ ಏನೋ ಒಂದು ದೊಡ್ಡ ಮನ್ಸು ಮಾಡಿ ನೋಡಪ್ಪ, ನೀರಕ್ಕೋ ಏನನ್ನ ಬೆರೆಸ್ಬಿಟ್ಟು ಹಂಗೆ ಕುಡಿಸ್ಬಿಡಪ್ಪ, ನಾವು ಕರ್ಕೊಂಡು ಹೊರಟೋಗ್ತೀರಿ. ಅಲ್ಲಿ ಹೋದ್ಮೇಲೆ ಅದ್ರ ಕತೆನೇ ಬೇರೆ.
ಸರಿ ದೊಡ್ಡವರೇ, ನಾನು ಮಾತಾಡ್ತೀನಿ ಅವನ ಹತ್ರ, ಆಯ್ತಾ?
ಸರಿನಪ್ಪ ಸುರೇಶಪ್ಪ. ಕೃಷ್ಣ, ನೀನು ಸುರೇಶಪ್ಪನ ಇಬ್ರು ಹಂಗೆ ನೈಸ್ ಮಾಡಿ ಆ ಕಡೆ ಕರ್ಕೊಂಡೋಗಿ ಹಂಗೆ ಏನೋ ಮಾಡ್ರಪ್ಪ, ಮತ್ತಿ ತಪ್ಪಿಸ್ಬಿಟ್ಟು ಹಂಗೆ ಕರ್ಕೊಂಡು ಹೊರಟೋಗೋಣ. ಊರ್ಗೆ ಹೋದ್ಮೇಲೆ ಆಮೇಲೆ ನೋಡೋಣ.
ಸರಿ ಮಾವ, ಸರಿ. ಏ ಚಿಕ್ಕ ಚಿಕ್ಕ, ಅವ್ರ ಜೊತೆಗೆಲ್ಲ ಹೋಗ್ಬೇಡ ನೀನು, ಅವ್ರು ಸರಿ ಇಲ್ಲ.
ಏನ?
ಬಾ ನನ್ನ ಜೊತೆಗೆ ಬಾ, ನಾನು ಕರ್ಕೊಂಡು ಹೋಗ್ತೀನಿ.
ಹಾಂ, ನೀನು ಸರಿಲ್ಲ, ನಮ್ಮ ಅಪ್ಪನ ಕರ್ಕೊಂಡು ಹೋಗ್ಬಿಟ್ಟು ಎಣ್ಣೆ ಕುಡಿಸ್ಬಿಟ್ಟಿದ್ಯಾ?
ಅಯ್ಯೋ, ಯಾವ್ದಂಗೆ ಕುಡ್ಬಿಡ ನಿಮ್ಮ ಅಪ್ಪನು, ವಯಸ್ಸಾಗ್ಬಿಟ್ಟದಲ್ಲ ಅದಕ್ಕೆ ಕುಡ್ಬಿಟ್ಟಾನು. ಬಾ ನನ್ನ ಜೊತೆಗೆ ಬಾನ.
ಹೋಗಪ್ಪ ಸುರೇಶಪ್ಪ ನೀನು. ಏನಮ್ಮ ಸಿಂಚನ, ನಾವು ಅನ್ಕೊಂಬಂದಿದ್ದೆ ಒಂದು, ಇಲ್ಲ ಆ ಥರ ಇರೋದು ಒಂದಲ್ಲಮ್ಮ.
ಮವ, ಯಾರಿಗೆ ಗೊತ್ತಿತ್ತು ಚಿಕ್ಕ ಭಾವನಿಗೆ ಮೆಮೊರಿ ಲಾಸ್ ಆಗಿತ್ತು ಅಂತ? ಹಾಂ, ಇಲ್ಲಿಗೆ ಬಂದ್ಮೇಲೆಲ್ಲ ನಮಗೂ ಗೊತ್ತಾಗಿತ್ತು.
ಏನು ಮಾಡೋದು ವಿಶ್ವ, ಏನು ಮಾಡ್ಬೇಕಂತ ದಿಕ್ಕೇ ತೋರಿಸ್ತಾ ಇಲ್ಲ.
ಅಪ್ಪ ಅಷ್ಟೇ, ಡ್ರಿಂಕ್ಸ್ ಮಾಡಿಬಿಟ್ಟು ಅವಾಗ ಏನು ಮಾಡಲ್ಲ, ಸೈಲೆಂಟಾಗಿ ಮಲಗಿಬಿಡ್ತಾನಲ್ಲ. ಇದೇ ಫಸ್ಟ್ ಟೈಮ್ ಅಂತ ಇದ್ರಲ್ಲ, ಸೈಲೆಂಟಾಗಿ ಮಲಗಿಬಿಡ್ತಾನೆ, ಅವಾಗ ಕರ್ಕೊಂಡು ಹೋಗೋದೇ ದಾರಿ, ಇನ್ನೇನು ಮಾಡೋಕ್ಕಾಗಲ್ಲಪ್ಪ. ನನ್ನ ಚಿಕ್ಕಣ್ಣ ಇಲ್ಲಿ ಚಂದ ಇದ್ದ, ಯಾಕೆ ಕರೆದುಕೊಂಡು ಹೊರಟಿರಿ ನೀವು? ಯಾಕೆ ಬಂದ್ರಿ ಇಲ್ಲಿಗೆ?
ಲಚ್ಚಿ, ಅಲ್ಲಮ್ಮ, ನೆನ್ನೆ ಮೊನ್ನೆ ಬಂದಿರೋ ಅಣ್ಣನಿಗೋಸ್ಕರನೇ ನಿಂಗೆ ಹತ್ತಿರ ಅವನು ನಂಬ್ಕೊಂಬಂದಿರೋ ಎಂಟಿ ಗತಿ ಏನು, ಮಗು ಗತಿ ಏನಮ್ಮ? ಹಾಂ, ಮಗು ಏನೋ ಬಿಡು, ದೊಡ್ಡವನಾತಾನೆ, ಅವ್ನ ಪಾಡಿಗೆ ಅವನಿರ್ತಾನೆ. ಆದರೆ ಅವ್ನಿಗೆ ಒಬ್ಳು ಎಂಟಿ ಅವಳಲ್ಲಮ್ಮ, ಅವಳ ಬಗ್ಗೆ ಆಲೋಚನೆ ಮಾಡಮ್ಮ. ಅವ್ನು ಇಲ್ಲೇ ಇದ್ದರೆ ಅವಳಿಗೆ ಯಾರಮ್ಮ ಆಸರೆ ಆಗ್ತಾರೆ? ಹಾಂ,
ಹೌದು ಮಾರೈತಿ, ಅವ್ರು ಹೇಳ್ತಿರೋದು ನಿಜ ಉಂಟು. ಅವರ ಎಂತಿಗೆ ಯಾರು ಆಗ್ತಾರೆ ಆಸರೆ? ಹಾ ಅಯ್ಯಮ್ಮ, ಚಿಕ್ಕನನ್ನು ಕಳಿಸಲಿಕ್ಕೆ ನನಗೆ ಮನ್ಸಿಲ್ಲವೇ?
ಮನ್ಸಿಲ್ಲ ಅಂತ ಗೊತ್ತಮ್ಮ, ಆದರೆ ಏನು ಮಾಡೋದಮ್ಮ, ಎಂಟಿ ಅವಳಲ್ಲ, ಅವ್ರಿಗೋಸ್ಕರ ಅದು ಕರ್ಕೊಂಡು ಹೋಗೇಬೇಕಮ್ಮ ನಾವು ಚಿಕ್ಕೋನ್ನ, ಇಲ್ಲಂತಂದರೆ ಆಗಲ್ಲ.
ಸರಿ ಆಯ್ತು, ಕರೆದುಕೊಂಡು ಹೋಗಿ. ವಯ್ಯಮ್ಮ, ವೈಲಚ್ಚೆ ಅಳಬೇಡವೆ, ಯಾಕೆ ಕೇಳುತ್ತೀರ? ಚಿಕ್ಕನಿಗೆ ಹೆಂಡತಿ ಉಂಟು ಪಾಪ, ಅವಳಿಗೆ ಯಾಕೆ ನೋವು ಕೊಡುವುದು? ಹಾ ಸರಿನೇ ಅಮ್ಮ, ಎಂತ ಮಾಡ್ಲಿಕ್ಕೆ ಆಗುವುದಿಲ್ವೇನೆ? ಇಲ್ಲ ಮರೈತಿ, ಅವ ಹೋಗ್ಲಿ. ಅವ ಅಪ್ಪ ನೋಡಿ ಎಷ್ಟು ನೋವು ಪಡುತ್ತಿರುವನು ಪಾಪ, ನನ್ನಾಗೆ ಅವರಿಗೆ ವಯಸ್ಸಾಗಿದೆ ಅಲ್ಲವಾ? ಸರಿ ಅಮ್ಮ.
ಏನಮ್ಮ, ನಂಗೆ ಕನ್ಸಾಗು ಅನ್ಕೊಂಡಿರ್ಲಮ್ಮ ಇಷ್ಟೊಂದು ಕಷ್ಟಗಳು ಬರ್ತವೆ ಅಂತ. ಹಾಂ
ಏನು ಮಾಡೋಕ್ಕಾಗಲ್ಲಪ್ಪ, ಏನು ಮಾಡೋಕ್ಕಾಗಲ್ಲ, ಬಂದಿದ್ನೆಲ್ಲ ಅನುಭವಿಸ್ಲೇಬೇಕಲ್ಲ.
ರುದ್ರ ನೋಡಪ್ಪ, ಅವ್ನು ಬೇಡ ಬೇಡ ಅಂದ್ರೂ ಆಗಿದ್ದಾಗಲಿ ಬಲವಂತನ ಮಾಡಿ ಕುಡಿಸ್ಬಿಡು ಹೋಗ್ರಪ್ಪ, ಕರ್ಕೊಂಡು ಹೊರಟ್ಬಿಡೋಣ. ರಘು ನೋಡಪ್ಪ ಹಂಗೆ.
ರುದಾ ಕಾಲಿಗ ಇಳ್ಕೊ, ಕಾಲಿಗ ಏನ್ ಮಾತು ಕೇಳ್ತಾ ಇಲ್ಲ ಅವನು. ಇಳ್ಕೊ.
ಏ ಸುರೇಶಣ್ಣ, ನೋಡು ಇವರು, ಇಲ್ಲಿ ನೋಡಿ ಇವ್ರು ಏನು ಮಾಡ್ತಾವ್ರೆ ನನ್ನನ್ನ.
ಏನು ಮಾಡ್ತಾ ಇಲ್ಲ, ದೂದ್ ಗುಡೆ, ದೂದ ದೂದ್ ಗುಡೆ.
ಬೇಡ ನಂಕ, ತೂ ವಾಸನೆ, ಬೇಡ ಬೇಡ.
ಯಾಕೆ ಸರಿ ಕುಡಿಯ, ಅಯ್ಯೋ ಕುಡಿಯಯ್ಯ, ಕುಡಿ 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 ಕುಡಿ. ಹಾಂ ಹಂಗೆ ಕುಡಿ, ಹಂಗೆ ಕುಡಿ. ಹೃದಯ ಇಂಟ್ರೆಸ್ಟ್ ಸಾಕು, ಇಂಟ್ರೆಸ್ಟ್ ಸಾಕು. ಹಾಂ ಕುಡಿ ಕುಡಿ ಕುಡಿ.
ಥೂ ಥೂ, ಬೇಡ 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 ಬೇಡ.
ಕೃಷ್ಣಣ್ಣ ಕುಡ್ತು ಕೃಷ್ಣಣ್ಣ, ಇವಾಗ ಇವಾಗ ಕುಡ್ತಾ ಇದೀನಿ. ನಾನು ಕಣ್ ತಗೊಂಡಿರೋದೆಲ್ಲ ನಮ್ಮ ಚಿಕನ್ಗೆ ಕೂತ್ಬಿಡ್ತೀನಿ. ಅವ್ನ ಮನೆಗೆ ಬಂದ್ರೆ ಆಗೋಗ್ಬಿಟ್ಟೆ ನಂಕ.
ಯಾ ಕೃಷ್ಣ, ಜಾಸ್ತಿ ಕುಡ್ಸಿ ಏನೇನು ಆದತ್ ನೋಡಪ್ಪ.
ಇಲ್ಲ ಮಾವ, ಓ ಏನಾಗಲ್ಲ, ನಾನಿಲ್ಲ ನೋಡ ಗುಂಡ್ಕಾಲ್ ಇದ್ದಂಗೆ ಇದ್ದೀನಿ, ನಂಗೆ ಏನಾಗಿದೆ? ಏನೂ ಆಗಲ್ಲ, ನೀನು ದಿಗ್ಲು ಬೆಳಗ್ಗೆ ಅದೇ ಮಾವ.
ಥ್ವಾ ಕಸ್ರೆ ಕಸ್ರೆ ಕಸ್ರೆ, ಕೈಲಿ ಬಿಡ್ರಿ, ಕೈಲಿ ಬಿಡ್ರಿ.
ಕೈಯ ಬಿದ್ದು ಬಿದ್ದು ಕೈಲಿ ಕೈಲಿ ಬಿದ್ದು ನಿನ್ ಕೈಲಿ ಇವಾಗ ಇದು ಕುಡ್ಕೊಂಬಿಡು. ಏ ರುದ್ರ ಇಳ್ಕೊಬ ಗಟ್ಟಿಗ, ಬಿಡ್ಬೇಡ. ಸಾಕು ಬಿಡು ಮಾರಯ್ಯ, ಸಾಕು ಸಾಕು. ಇಲ್ಲ ಇಲ್ಲಪ್ಪ, ಇನ್ನಷ್ಟು ಮುಗಿಸ್ಬಿಡೋಣ. ವಾ ನಮ್ಮೂರಾಗ ಎತ್ತುಕ ಇದಂಗೆ ಆಯ್ತು ನಮ್ಮ ಶಿವಕೋನ್ ಕತೆ. ಎಂತ ಕೆಲಸ ಮಾಡಿ ನೋಡಪ್ಪ. ಅಯ್ಯೋ ನೀನು ಯಾಗ ಯಾರು ಲಾರಿ ನಿಲ್ಸಿದ್ವ, ಆ ಲಾರಿ ಹೋಗ್ಬಿಟ್ಟು ಬಂದ್ಬಿಡವ್ ನೀನು. ಹಾ ಹುಲಿ ಬಂತಂತ ಭಯ ಬಿಟ್ಟು ನನ್ನ ಲಾರಿಗೆ ಹತ್ಬಿಟ್ಟಿದ್ದಾನೆ ಮಾರಯ್ಯ. ಇವ ಹೋ ಆದ್ರಪ್ಪ ಅನುಕೂಲ. ಹುಲಿ ಅಲ್ಲಪ್ಪ ಅಲ್ವಾ, ಯಾವ್ದೊಂದು ನಾಯಿಗ ಕಪ್ಪುಗ ಬರಿಗೆಲ್ದು ಬಿಟ್ಬಿಡವ್ರ ಅವ್ರ ಹೊಟ್ಟಿಗೆ ಬಿಡುವಾಗ. ನಂಗೆ ಸಿಕ್ಕಬೇಕು, ಒಬ್ಬೊಬ್ಗೆ ಹಾಕ್ತೀನಿ ಏನಂತ ತಗೊಂಡು ಸರಿಯಾಗಿ. ಹುಲಿ ಅಲ್ಲ ಹುಲಿ ಅಲ್ಲ. ಹಾಂ ಯಾವತ್ತು ಸವತ್ ಎಲ್ಗಪ್ಪ ಎತ್ಕೊಂಡು ನಿಧಾನವಾಗಿ ಎತ್ಕಡೆ. ರಾಮ ಒಂಚೂರು ದಾರಿ ಬಿಡಪ್ಪ, ಒಂಚೂರು ದಾರಿ ಬಿಡ.
ಹ್ಞೂ ಹ್ಞೂ ನಾನು ಮೀನು ಹಿಡಿಬೇಕು, ಮೀನು ಹಿಡಿಬೇಕು ನಾನು ಇವತ್ತು. ಜಾಸ್ತಿ ಮೀನು ಹಿಡಿಬೇಕು.
ಇಡೀ ಇಡೀ ಮೀನು ಜಾಸ್ತಿನ ಹಿಡ್ಕೊಂಬಿಡಿಯಾ.
ಹ್ಞೂ ಜಾಸ್ತಿ ಹಿಡಿಬೇಕು ಮೀನು. ಲಚ್ಚಿಕ ಮದುವೆ ಮಾಡ್ಬೇಕು ನಾನು, ಜಾಸ್ತಿ ಹಿಡಿಬೇಕು ಮೀನು.
ಮನಸ್ಸಿಗೆ ತುಂಬ ನೋವಾಗ್ತಿದೆ ಮರಯ್ಯ ಚಿಕ್ಕಣ್ಣನು ಕಳಿಸಿಕೊಡ್ಲಿಕ್ಕೆ. ನಮಗೂ ಅಷ್ಟೇ ತುಂಬಾನೇ ನೋವಾಗಿತ್ತು ನಮ್ಮ ಭಾವ ಕಾಣಿಸ್ತಿರೋದಕ್ಕೆ. ಅವರು ನಮ್ಮಕ್ಕ ಸಾವಿತ್ರಕ್ಕ ಅವರು ಎಷ್ಟೊಂದು ನೋವು ಪಡ್ತಾ ಇದ್ದಾರೆ, ಏನು ಮಾಡೋಕ್ಕಾಗಲ್ಲ. ಹಾಂ ಮುಗಿದು ಮುಗಿದು ವಾ. ಹ್ಞೂ ನಡಿ ನಡಿ ಒಡನ್ನ ಬರೋಣಪ್ಪ ಸುರೇಶಪ್ಪ, ಏನು ಬೇಜಾರು ಮಾಡ್ಕೊಂಬೇಡಪ್ಪ. ಯಾವಾಗ ನಾವು ಸರೋದಾಗ ನಾವು ಯಾರನ್ನ ಕರ್ಕೊಂಬಂದು ಒಂದೆರಡು ದಿವಸ ಇದ್ಬಿಟ್ಟು ಕರ್ಕೊಂಡು ಬರ್ತೀರ, ಬೇಜಾರು ಮಾಡ್ಕೊಂಬೇಡ್ರಿ. ಚಿಕ್ಕಣ್ಣ ಎಂತ ಮರೆಯ ನೀ ಬಂದಿದ್ಯಾಕೆ ಓಡುವುದಕ್ಕೆ? ಎಂತ ಚಂದ ನೋಡ್ಕೊಂತಿದ್ದೆ ನನ್ನ. ಅಲ್ಬೇಡ ಸುಮ್ಮನೆ ಅವ್ನು ಸರೋದ್ಮೇಲೆ ನಾವೇ ಕರ್ಕೊಂಬರ್ತೀವಿ, ಸುಮ್ಮನೆ ಅಲ್ಬೇಡ ನೀನು. ಕರ್ಕೊಂಡು ಬರ್ತೀರಾ? ಹ್ಞೂ ಕರ್ಕೊಂಬರ್ತೀರಮ್ಮ, ಕರ್ಕೊಂಬರ್ತೀನಿ, ಅಲ್ಬೇಡ ಸುಮ್ಮನೆ. ಮಾವ ನಡಿ ಮಾವ, ನಡಿ ಇನ್ಯಾಕ ಇನ್ನು ಹೆಚ್ಚಿಗೆ ಸಿಗಾಗ್ಬಿಟ್ಟು ಗಲಾಟೆ ಮಾಡ್ದೆ ನಾನು.
ಹ್ಞೂನಪ್ಪ, ಗಲಾಟೆ ಮಾಡ್ತಾನೆ. ಹ್ಞೂ ನಡೀರಪ್ಪ. ವಿಶ್ವ, ಸಿಂಚನ ನಡೀರಮ್ಮ. ರಾಮು ಬಪ್ಪ ಹೋಗೋಣ.
ರಾಮು ಪುಟ್ಟ ಸರಿ ಕರೆದುಕೊಂಡು ಹೋಗು ನಿನ್ನ ಅಪ್ಪನನ್ನ.
ಹ್ಞೂ ಬರೋಣಮ್ಮ. ಲಕ್ಷ್ಮಮ್ಮ ಬರ್ತೀರಿ ನಾವು. ಸುರೇಶಪ್ಪ ಓಟ್ ಬರ್ತೀರಪ್ಪ.
ಸರಿ ಯಜಮಾನ್ರೆ.
ನಿಮ್ಮ ಋಣ ತೀರ್ಸೋಕ್ಕಾಗಲ್ಲಪ್ಪ. ನನ್ನ ಮಗನ ಇಷ್ಟು ದಿನದಿಂದ ಚೆನ್ನಾಗಿ ನೋಡ್ಕೊಂಡ್ರಲ್ಲ, ನಿಮ್ಮ ಋಣ ತೀರ್ಸೋಕ್ಕಾಗಲ್ಲಪ್ಪ.
ಋಣದ ಮಾತು ಎಂತದ್ದು ದೊಡ್ಡರೆ, ಚಿಕ್ಕ ನನ್ನ ಮಗ ಇದ್ದಂಗೆ.
ನೀವೆಲ್ಲ ಒಂದ್ಸರಿ ನಮ್ಮೂರ್ಗೆ ಬರ್ರಮ್ಮ.
ಹ್ಞೂ ಬರ್ತೇವೆ ಮರ, ಬರ್ತೇವೆ.
ರುದ್ರ, ರಘು, ಕೃಷ್ಣ ಎತ್ಕೊಂಡ್ರಪ್ಪ. ಸಿಂಚನ, ವಿಶ್ವ, ಕಾರ್ತಾಗಿ ನಡೀರಪ್ಪ ಹೋಗೋಣ.
ಚಿಕ್ಕಣ್ಣ ಅಳಬೇಡ ಬಿಡು ಮರತಿ, ನಗ್ ನಗ್ತಾ ಕಳ್ಸಿಕೊಡು. ಅಣ್ಣ ಈ ನಿನ್ನ ಲಚ್ಚೆ ಮರಿಬೇಡ್ವೋ? ಲಚ್ಚಿ ಬಿಡು ಬಿಡು ಮರತಿ, ಅವರ ಜಾಗಕ್ಕೆ ಅವರು ಹೋಗಲಿ.
ಲಕ್ಷ್ಮಮ್ಮ, ಆಳ್ಬೇಡ ಬಿಡಮ್ಮ, ಆಳ್ಬೇಡ ಬಿಡು. ಬಾ ಕೃಷ್ಣ, ಎತ್ಕೊಳ್ರಿ, ಹೊರಡೋಣ.
ಲಕ್ಷ್ಮಮ್ಮ, ಅಳ್ಬೇಡ ಬಿಡಮ್ಮ, ಅಳ್ಬೇಡ. ಯಾವಾಗನ ಬರ್ರಮ್ಮ ನಮ್ಮೂರ್ಕ. ನಮ್ಮ ಸಿಂಚನ ಮೇಡಮ್ನ ಅಡ್ರೆಸ್ ಎಲ್ಲ ಬರ್ಕೊತಾಳೆ, ಒಂದ್ಸರಿ ಬರ್ರಿ.
ಸರಿ, ಬರ್ರಪ್ಪ.
ಮುಂದುವರಿಯುವುದು.